ಆನೇಕಲ್ ತಾಲೂಕಿನ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿ ಆವರಣದಲ್ಲಿ ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಜನಪ್ರತಿನಿಧಿಗಳು, ಗಣ್ಯರು ಹಾಗೂ ಸ್ಥಳೀಯ ಮುಖಂಡರು ನಾಡಪ್ರಭು ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶೇಖರ್ ಅವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಆನೇಕಲ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದೊಡ್ಡಹಾಗಡೆ ಹರೀಶ್ ಗೌಡ, ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಶ್ರೀಮತಿ ಸರಸ್ವತಮ್ಮ, ಗ್ರಾಮ ಪಂಚಾಯಿತಿ ಸದಸ್ಯರಾದ ವೀಣಾ ಮುನಿರೆಡ್ಡಿ, ಶಾಂತಮ್ಮ ಬೈರೇಗೌಡ, ಮಂಜುಳಾ ಮುನಿರಾಜು, ರತ್ನಮ್ಮ ರಾಜಪ್ಪ ಮುನಿರಾಜ್, ಚಿಕ್ಕಹಾಗಡೆ ತಿಲಕ್ ಗೌಡ, ಕವಿತಾ ಸತೀಶ್, ಪಿಡಿಒ ನಾಗರಾಜ್ ಮತ್ತು ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಭಾಗವಹಿಸಿದರು.
ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತ್ಯೋತ್ಸವದ ಅಂಗವಾಗಿ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ನಾವಿವತ್ತು ಸರ್ವ ಸದಸ್ಯರು ಮತ್ತು ಎಲ್ಲ ನಾಗರಿಕರು ಎಲ್ಲರೂ ಸೇರಿಕೊಂಡು ಇವತ್ತು ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾಯಿದ್ದೀವಿ. ನಾಡಪ್ರಭು ಕೆಂಪೇಗೌಡರು ಎಲ್ಲ ಜನಾಂಗವನ್ನು ಒಟ್ಟಿಗೆ ತೊಗೊಂಡೋಗಿ ಈ ಬೆಂಗಳೂರು ನಗರವನ್ನು ನಿರ್ಮಾಣ ಮಾಡಿ ಇವತ್ತು ನಮ್ಮದು ಕೂಡ ಇವತ್ತು ಬೆಂಗಳೂರು ನಗರ ಆಗ್ತಾಯಿದೆ. ಈಗ ಗ್ರೇಟರ್ ಬೆಂಗಳೂರಾಗಿ ಇವತ್ತು ಬೆಂಗಳೂರು ನಗರ ಆಗ್ತಾಯಿದೆ. ಸೊ ನಾವು ಆ ಬೆಂಗಳೂರಿನ ಒಂದು ಭಾಗವಾಗಿ ಇವತ್ತು ನಾವು ನಾಡಪ್ರಭು ಕೆಂಪೇಗೌಡರಿಗೆ ಎಲ್ಲರೂ ಕೂಡ ನಾವು ಚಿರಋಣಿಯಾಗಿರ್ತೇವೆ. ಅವರ ಒಂದು ತ್ಯಾಗಕ್ಕೆ, ಅವರ ಒಂದು ಆಲೋಚನೆಗೆ ನಾವೆಲ್ಲರೂ ಕೂಡ ಸದಾಕಾಲ ಶ್ಲಾಘನೀಯವಾಗಿರ್ತೇವೆ ಅಂಥೇಳಿ ಈ ಸಂದರ್ಭದಲ್ಲಿ ಹೆಚ್ಚಿಗೆ ಮಾತಾಡದೆ ನಾಡಪ್ರಭು ಕೆಂಪೇಗೌಡರಿಗೆ ಮತ್ತೊಮ್ಮೆ ನಾವು ಎಲ್ಲ ವರ್ಗದವ್ರಿಗೂ ಕೂಡ ಈ ಒಂದು ಜಯಂತ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
516ನೇ ಕೆಂಪೇಗೌಡರ ಜಯಂತಿಯನ್ನು ನಮ್ಮ ಆನೇಕಲ್ ತಾಲೂಕು ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲ ಅಧ್ಯಕ್ಷರು, ಸದಸ್ಯರು, ಎಲ್ಲ ಗ್ರಾಮದವರು ಎಲ್ಲ ಸೇರಿ ಭಾರಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾಯಿದ್ದೀರಿ. ಕೆಂಪೇಗೌಡರು ಬೆಂಗಳೂರಿಗೆ 516 ವರ್ಷಗಳಲ್ಲಿ ತಳಹದಿ ಹಾಕಿದಂಥವರು. ಇವತ್ತು ಬೆಂಗಳೂರು ಅತಿ ವೇಗದಲ್ಲಿ ಬೆಳ್ಕೊಂಡು ಹೋಗ್ತಾಯಿದೆ. ಅವರು ಒಂದು ಜಾತಿಗೆ ಸೀಮಿತವಾದವರಲ್ಲ, ಎಲ್ಲ ಪಕ್ಷಪಾತ ಇಲ್ಲದೆ ಬೆಳೆದಂಥವರು. ಇವತ್ತು ಈ ಜಯಂತಿಯನ್ನು ಬರೀ ಸರ್ಕಾರಿ ಆಫೀಸ್ಗಳು, ಪಂಚಾಯತಿ ಆಫೀಸ್ಗಳಲ್ಲಿ ಮಾಡೋದಲ್ಲ, ಮನೆ ಮನೆಗೂ ಮಾಡಿದ್ರೂ ಒಳ್ಳೆಯದು, ಮುಂದೆ ಮಾಡೇಬೇಕು. ಆ ಥರ ಅವರು ನಮ್ಮ ಬೆಂಗಳೂರು ಕಾಲಿಟ್ಟು ಎಲ್ಲ ಇವತ್ತು ಬೆಂಗಳೂರು ಗಗನದಲ್ಲಿ ಬೆಳೀತಾ ಇದೆ. ಲಕ್ಷಾಂತರ ಕೋಟ್ಯಾಂತರ ಜನ ಇವತ್ತು ಆತನ ಹಾಕಿರೋ ತಳದಿನಲ್ಲಿ ಜೀವನ ಮಾಡ್ತವ್ರೆ. ಇದೇ ಥರ ವರ್ಷ ವರ್ಷ ಚೆನ್ನಾಗಿ ಎಲ್ಲರೂ ವರ್ಷಕ್ಕೊಂದು ದಿವಸ ಎಲ್ಲ ಮನೆಗಳಲ್ಲಿ, ಆಫೀಸ್ಗಳಲ್ಲಿ ಮಾಡಿಕೊಂಡು ಅವ್ರನ್ನ ನೆನೆಸ್ಕೊಂಡು ಬದುಕಲಿ ಅಂತ ನಾನು ಈ ಸಂದರ್ಭದಲ್ಲಿ ಶುಭ ಕೋರ್ತಾ ಇದ್ದೀನಿ.
ಈ ದಿನ ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತ್ಯೋತ್ಸವವನ್ನು ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿಯ ಗ್ರಾಮ ಪಂಚಾಯತಿ ಕಚೇರಿಯಲ್ಲಿ ಎಲ್ಲ ಗ್ರಾಮದವರು ಸೇರಿ ಈ ದಿನ ಆಚರಣೆ ಮಾಡುತ್ತಿದ್ದಾರೆ. ನಾಡಪ್ರಭು ಕೆಂಪೇಗೌಡರು ಒಂದೇ ಜಾತಿಗೆ ಸೀಮಿತ ಅಲ್ಲದಿಂದ ಎಲ್ಲ ಜಾತಿಗೆ ಸೀಮಿತ ಆಗಿರೋದ್ರಿಂದ ಎಲ್ಲ ಜಾತಿ ಜನಾಂಗದವರು ಬಂದು ಈ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಪಾಲ್ಗೊಂಡು ಯಶಸ್ವಿಯಾಗಿ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ.
ಏನು ಈ ದಿನ ನಮ್ಮ ಬ್ಯಾಡನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ 516ನೇ ಕೆಂಪೇಗೌಡ ಜಯಂತಿ ಆಚರಣೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಆಚರಣೆಗೆ ಎಲ್ಲ ಸದಸ್ಯರು ಹಾಗೂ ಅಧ್ಯಕ್ಷರು, ಎಲ್ಲ ಗೌರವಾನ್ವಿತ ಪಂಚಾಯಿತಿ ಪ್ರಮುಖರ ಮುಖಂಡರು ಎಲ್ಲ ಭಾಗವಹಿಸಿ ಕೆಂಪೇಗೌಡ ಜಯಂತಿಯನ್ನು ಯಶಸ್ವಿಗೊಳಿಸಿದ್ದಾರೆ. ಆನೇಕಲ್ ಜನತೆಗೆ ಕೆಂಪೇಗೌಡ ಜಯಂತಿ ಹಬ್ಬದ ಶುಭಾಶಯಗಳು ಕೋರುತ್ತೇನೆ.
ನಾಡಪ್ರಭು ಕೆಂಪೇಗೌಡರ ಜಯಂತಿ ಶುಭಾಶಯಗಳು.
ಈ ದಿನ ನಮ್ಮ ಬ್ಯಾಡದನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಕಸುಬಿಗೆ ತಕ್ಕಂತೆ ಪೇಟೆಗಳು, ನೂರಾರು ಕೆರೆ ಕಟ್ಟೆಗಳು, ಹಲವಾರು ಶಾಲೆಗಳು ಮತ್ತು ನೂರಾರು ಗುಡಿಗೋಪುರಗಳನ್ನು ಕಟ್ಟಿರುವಂಥ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ನಮ್ಮ ಬ್ಯಾಡದನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಇದನ್ನು ಆಚರಿಸಿದ್ವಿ. ನಮ್ಮ ಸದಸ್ಯರುಗಳು ಮತ್ತು ಹಿರಿಯರು, ಮುಖಂಡರು ಅವರ ಸಮ್ಮುಖದಲ್ಲಿ ಈ ದಿನ ಕೆಂಪೇಗೌಡರ ಆಚರಣೆ ಮಾಡಿರೋದಕ್ಕೆ ತುಂಬ ಖುಷಿ ಆಗ್ತೈತೆ. ಎಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮ ಚೆನ್ನಾಗಿ ಬಂದೈತೆ. ಎಲ್ಲರಿಗೂ ಶುಭಾಶಯಗಳು.
ಈ ದಿನ ಕೆಂಪೇಗೌಡರ ಜಯಂತಿ ಅಂಗವಾಗಿ ಆನೇಕಲ್ ಜನತೆಗೆ ಶುಭಾಶಯ ಕೋರುತ್ತಾ.